ಇಲ್ಲ ರೀ, ಇವ ಆಫ್ತಾಬ್ ಅಂತ ಅದಾನಲ್ಲ ರೀ, ನನಗೆ ಗಿಫ್ಟ್ಸ್ ಕೊಟ್ಟಿದ್ದ ರೀ ಸ್ವಲ್ಪ. ಟೂ ಇಯರ್ಸ್ನಿಂದ ಹಿಂದೆ ಬಿದ್ದಿದ್ದ ರೀ ನನಗೆ. ಅದಕ್ಕೆ ಅವ್ನು ಇನ್ನು ಯಾಕಂದು ಇದಾಗಿಂದ ನನಗೂ ಸ್ವಲ್ಪ ಹೆದರಿಕೆ ಆತು ರೀ. ನಾವು ಫ್ರೆಂಡ್ಶಿಪ್ ಫ್ರೆಂಡ್ಸ್ ಇದ್ವಿ ರೀ ನಾವು. ಅದಕ್ಕೆ ಈಗ ಫ್ರೆಂಡ್ಶಿಪ್ ಏನು ಬೇಡ, ಮುಗಿಸ್ಬಿಡೋಣ ಅಂತೇಳಿ ನಿನ್ನೆ ಮಾತಾಡಿದ್ವಿ ರೀ ನಾವು. ಅವನು ಓಕೆ ಆಯ್ತು. ಆಮೇಲೆ ಅವ ಏನಂದ, ಇಲ್ಲಿ ಶಾಪ್ ಐತಿ, ಇಲ್ಲಿ ಬಂದು ಕೊಟ್ಟು ಬಿಡು, ನೀನು ಕೊಟ್ಟು ಮುಗಿಸ್ಬಿಡ,
ಸರಿ, ಒಂದು ನಿಮಿಷ ಸರಿ, ಒಂದು ನಿಮಿಷ ಸರಿ ಸರಿ ಸರಿ.
ಹಾಂ, ತಡಿಯೋ ಸುನಿಲ.
ಮತ್ತೆ ಯಾರು ಇವ್ರು?
ಹಾಂ ಮೇಡಮ್, ಹಾಂ ಮೇಡಮ್, ಕಂಟಿನ್ಯೂ ಮಾಡಿ.
ಎಲ್ಲ ಡಿಸ್ಟರ್ಬ್ ಮಾಡ್ತಾರೆ ಹೇಳು.
ಕೊಟ್ಟು ಬಿಡು ಅಂತ ಅಂದಿದ್ದಕ್ಕೆ ನಾನು ಅವ ಎಲ್ಲಿ ಹೇಳಿದ ಪಬ್ಲಿಕ್ ಪ್ಲೇಸ್ ಅಂತ ಹೇಳಿದ್ ನನಗೂ ಸೇಫ್ ಅನ್ನಿಸ್ತು, ಹಂಗೇನು ಪ್ರಾಬ್ಲಮ್ ಇಲ್ಲ ಅಂತೇಳಿ ನಾನು ಬಂದು. ಅವ ಅದು ಏನು ಕೊಟ್ಟಿದ್ದ ಅಲ್ಲ ಬ್ಯಾಗ್ಸ್ ಅದೆಲ್ಲ, ಅದು ಕೊಡ್ಲಿಕ್ಕೆ ಬಂದಾಗ ಅವ್ನಿಗೆ ಸಿಟ್ಟು ಬಂತು. ಬಂದಮೇಲೆ ಅವ ಸುಡ್ಸಿದ. ಅದು ಸುಡಿಸಿ ನಾ ಹೊಂಟಿದ್ದೆ, ಅವಾಗ ಹೊಡೆದ ನನ್ನ ತಲೆ ಮೇಲೆ ಒಂದು ಎರಡು ಮೂರು ಹೊಡೆದಿದ್ದಾಗ ಈ ಈ ಅಣ್ಣಾರೆಲ್ಲರೂ ಬಂದ್ರು.
ಹ್ಞೂ ಹ್ಞೂ
ಬಂದು ಅವನಿಗೆ ಹೊಡೆದ್ರು ರೀ. ಹೊಡೆದ ಮೇಲೆ ಸ್ಟೇಷನಿಗೆ ಕರ್ಕೊಂಡೋಗಿ ರಿಪೋರ್ಟ್ ಮಾಡಿಸಿದ್ರು.
ಯಾರು ಮೇಡಮ್ ಅವನು?
ಆಫ್ತಾಬ್ ಅಂತ ರೀ.
ನಿಮ್ಮದು ಒಂದು ಫ್ರೆಂಡ್ಶಿಪ್ ಹೆಂಗಾಯಿತು?
ಹಾಂ, ನಂದು ಒಬ್ಬಾಕಿ ಫ್ರೆಂಡ್ ಇದ್ಲು ರೀ, ಮುಸ್ಲಿಂ ಫ್ರೆಂಡ್.
ಹಾಂ
ಅವಳಿಂತ್ರ ಪರಿಚಯ ಆಗಿತ್ತು ರೀ ನನಗೆ.
ಹಾಂ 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 ಏನೇನು ಗಿಫ್ಟ್
ಹಿಂಗೆ
ಎಷ್ಟು ವರ್ಷ ಎಷ್ಟು ವರ್ಷದ ಫ್ರೆಂಡ್ಶಿಪ್?
ಕೊಟ್ಟಿದ್ರು ಮೇಡಮ್ ನಿಮಗೆ?
ಬ್ಯಾಗ್ಸ್ ಅವೆಲ್ಲ ಐತ್ರಿ.
ಅಲ್ಲ, ಎಷ್ಟು ವರ್ಷದ ಫ್ರೆಂಡ್ಶಿಪ್ ಮೇಡಮ್?
ಪಿ ಯು ಸಿಲಿಂತ್ರ.
ಫ್ರೆಂಡ್ಶಿಪ್.
ಹಂಗೇನಿಲ್ಲ, ಫ್ರೆಂಡ್ಶಿಪ್ ಐತ್ರಿ. ಅವಳಿಂತ್ರ ಪರಿಚಯ ಆಗಿದ್ದಲ್ಲ ರೀ.
ಹ್ಞೂ.
ಮತ್ತು ನನ್ನ ಮೇಲೆ
ಏನು ಕಂಪ್ಲೇಂಟ್ ಆಗಿದೆ ಮೇಡಮ್ ಏನಾರ?
ಹ್ಞೂ.
ಏನಂತ ಕಂಪ್ಲೇಂಟ್ ಕೊಟ್ಟಿದ್ರಿ?
ಏ, ನಿಮ್ಮನ್ನೇನು ಹೊಡೆದ ಪಡೆದ ಏನೋ ಮಾಡಿದಂತಲ್ಲ ಹುಡುಗ ಅವ.
ಹಾಂ ರೀ, ಅದು ಹೊಡೆದಿದ್ದ. ಅದು ನಾನು ಕೊಟ್ಟು ವಾಪಸ್ ಹೊಂಟಿದ್ದೆ ಅಲ್ಲ ರೀ, ಅದಕ್ಕೆ ಹೊಡೆದ ರೀ ಅವ ನನಗೆ.
ಇಲ್ಲ
ಹೊಡೆದಿದ್ದಕ್ಕೆ ಈ ಅಣ್ಣಾರು ಎಲ್ಲರೂ ಬಂದು ಹೆಲ್ಪ್ ಮಾಡಿದ್ರು ರೀ.
ಮೇಡಮ್, ಈಗ ನಿಮಗೆ ಅವರಿಗೆ ಲವ್ ಇತ್ತು, ನೀವೇನೋ ಅವರಿಗೆ ಲವ್ ಮಾಡೋದು ಪೀಡಿಸ್ತಾ ಇದ್ರಿ. ಸೊ ಹಂಗಾಗಿ ನೀವೇ ಹೋಗಿ ಅವನಿಗೆ ಗಂಟು ಬಿದ್ದಿದ್ರಿ ಅಂತ ಒಂದು ಆರೋಪ.
ಇಲ್ಲ ರೀ, ಹಂಗೇನು ಇದ್ದಿದ್ದಿಲ್ಲ ರೀ, ಹಾಗೇನೂ ಇದ್ದಿದ್ದಿಲ್ಲ ರೀ. ಉಲ್ಟಾ ಅವನ ಇದು ಬಿದ್ದಿದ್ದ ರೀ.
ಇಲ್ಲ ಮೇಡಮ್, ಈಗ ಡೌಟ್ ಯಾಕೆ ಗೊತ್ತಾ? ಫ್ರೆಂಡ್ಶಿಪ್ನೊಳಗೆ ಯಾರೂ ಗಿಫ್ಟ್ ಕೊಡೋದಿಲ್ಲ. ಒಂದೇ ಡೌಟ್.